डरता जहां हमसे हम तो से।
ಬಿಗ್ ಬಾಸ್ ಮನೆಗೂ ಲವ್ಗೂ ಅವಿನಾಭಾವ ಸಂಬಂಧ ಇದೆ. ಎಷ್ಟೋ ಲವ್ ಸ್ಟೋರಿಗಳು ಅಲ್ಲೇ ಹುಟ್ಟಿ ಅಲ್ಲೇ ಅಂತ್ಯವಾಗಿದ್ದು ಕೂಡ ಇದೆ. ಕೆಲವರು ಲವ್ ಎಂದು ನಾಟಕ ಮಾಡಿದ್ದೂ ಇದೆ, ಹೊರಗಡೆ ಹೋಗಿ ಚೆನ್ನಾಗಿ ಬಾಳೋರು ಇದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರದವರೆಗೆ ಲವ್ ಟ್ರ್ಯಾಕ್ ನ ಯಾವುದೇ ಸೂಚನೆ ಇರಲಿಲ್ಲ. ನಿಮಗೆ ಗೊತ್ತೇ ಇದೆ ಮನೆಯಲ್ಲಿ ಯಾರ್ಯಾರಿದ್ದಾರೆ ಅಂತ. ಸದ್ಯಕ್ಕೆ ಅಲ್ಲಿರೋರು ಅಲ್ಲಿನ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಸಾಕಾಗಿದೆ. ಲವ್ ಹಿಂದೆ ಯಾರು ಕೂಡ ಹೋಗೋಕೆ ರೆಡಿ ಇರಲಿಲ್ಲ, ಇನ್ಕ್ಲೂಡಿಂಗ್ ಕಾವ್ಯ ಮತ್ತು ಗಿಲ್ಲಿ. ಗಿಲ್ಲಿಗೆ ಕಾವ್ಯನ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಎಲ್ರಿಗೂ ಗೊತ್ತು. ಕಾವು ಕಾವು ಅಂತ ಕರ್ಕೊಂಡು ಹಿಂದೆ ಹಿಂದೆನೆ ಹೋಗ್ತಾನೆ. ಆದ್ರೆ ಕಾವ್ಯ ಲವ್ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇಲ್ಲ ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ. ಆದ್ರೆ ಈ ವಾರದಿಂದ ಹೊಸ ಪ್ರೇಮ ಕಹಾನಿ ಶುರುವಾಗುವ ಸೂಚನೆ ಸಿಕ್ಕಿದೆ. ಮೈಸೂರು ಮೂಲದ ಸೂರಜ್ ಸಿಂಗ್ಗೆ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಹಾಗೂ ಸ್ಪಂದನ ಆಕರ್ಷಿತರಾಗಿದ್ದಾರೆ. ಈ ಲವ್ ಟ್ರ್ಯಾಕ್ ಫೇಮ್ ಅನ್ನ ಗಳಿಸೋದಕ್ಕೆ ಒಂದು ತಂತ್ರ ಆಗಿರ್ಬೋದು ಅನ್ನೋದು ಒಂದು ದೊಡ್ಡ ಚರ್ಚೆ ಆಗಿದೆ ಈ ಬಿಗ್ ಬಾಸ್ ವಲಯದಲ್ಲಿ. suraj singh ತಮ್ಮ ಹ್ಯಾಂಡ್ಸಮ್ ಲುಕ್ ನಿಂದ ಗಮನ ಸೆಳೆಯುವ ರೀತಿಯಲ್ಲಿದ್ದಾರೆ. ಈಗ ಅವರನ್ನ ನೋಡಿ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಆಕರ್ಷಿತರಾಗಿದ್ದಾರೆ. ಇದು ಈ ವಿಚಾರ ಚರ್ಚೆಯನ್ನ ಹುಟ್ಟುಹಾಕಿದೆ. ಬಿಗ್ ಬಾಸ್ಗೆ ಬಂದ ದಿನವೇ ಸೂರಜ್ ಅವರು ಗುಲಾಬಿ ಹೂವನ್ನ ರಾಶಿಕಾಗೆ ನೀಡಿ ಸದ್ಯಕ್ಕೆ ಮನೆಯಲ್ಲಿರುವಂತಹ ಯುವತಿಯರಲ್ಲಿ ತುಂಬಾ ಕ್ಯೂಟ್ ಆಗಿರೋರು ಅವರೇ ಅಂತ ಹೇಳ್ತಾರೆ. ಅಂದಿನಿಂದ ರಾಶಿಕಾ ಸಹ ಸೂರಜ್ನ ಕಂಡ ಕೂಡ್ಲೆ ನಾಚ್ಕೊಳಕ್ ಶುರು ಮಾಡ್ತಿದ್ದಾರೆ. ಅಶ್ವಿನಿ ಗೌಡ ಹಾಗೂ ಜಾನ್ವಿ ಬಳಿ ಈ ವಿಚಾರವನ್ನ ರಾಶಿಕಾ ಮಾತಾಡಿರೋದನ್ನ ನಾವು ನೋಡಿದ್ದೇವೆ. ನಾನು ಬಿಗ್ ಬಾಸ್ ಮನೆಗೆ ಬರೋದಕ್ಕೂ ಮೊದಲು ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಬಂದಿತ್ತು, ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ ಪ್ರೊಫೈಲ್ ನ ಚೆಕ್ ಮಾಡಿದೆ. ಇಲ್ಲಿ ಅವರನ್ನೇ ನೋಡಿದ ಬಳಿಕ ಅದು ಅವರೇ ಅಂತ ಫ್ಲಾಶ್ ಆಯ್ತು ಅಂತ ಸೂರಜ್ ಬಗ್ಗೆ ಹೇಳಿದ್ದಾರೆ. ಯಾರಿಗೆ ಇವನು ಇಷ್ಟ ಅಂತ ಅಶ್ವಿನಿ ಅವರು ರಾಶಿಕಾ ಹಾಗೂ ಸ್ಪಂದನಾ ಬಳಿ ಪ್ರಶ್ನೆ ಮಾಡಿದ್ರು. ಇಬ್ಬರು ಲಿಸ್ಟ್ ನಲ್ಲಿ ಇದ್ದಾರೆ ಎಂಬ ಮಾತು ಅಲ್ಲೇ ಕೇಳಿ ಬಂತು. ಆ ಬಳಿಕ ಅಶ್ವಿನಿ ಅವರು ಇಷ್ಟು ದಿನ ಈ ಮನೆಯಲ್ಲಿ ಲವ್ ಟ್ರ್ಯಾಕ್ ಮಿಸ್ ಆಗಿತ್ತು, ಇನ್ ಮುಂದೆ ಅದು ಆಗಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಈ ಬಿಗ್ ಬಾಸ್ ರಿಯಾಲಿಟಿ ಶೋ ನಲ್ಲಿ ಫೇಮ್ ಪಡಿಬೇಕು ಅಂದ್ರೆ ಒಂದೋ ಕಪ್ ಗೆಲ್ಬೇಕು, ಇಲ್ಲಾಂದ್ರೆ ಮನೆಯಲ್ಲಿ ಲವ್ ಸ್ಟೋರಿ ಸ್ಟಾರ್ಟ್ ಮಾಡ್ಬೇಕು. ಇದು ತುಂಬಾನೇ ಮುಖ್ಯ. ಹೀಗಾಗಿ ರಾಶಿಕಾ ಹಾಗೂ ಸ್ಪಂದನ ಈ ರೀತಿಯಾಗಿ ಯೋಚನೆ ಮಾಡಿರ್ಬೋದು ಅನ್ನೋದು ಎಲ್ಲರ ಅಭಿಪ್ರಾಯ. ಹಲವರಿಗೆ ರಾಶಿಕಾ ಬಿಗ್ ಬಾಸ್ ಮನೆಯಲ್ಲಿ ನಾಟಕ ಮಾಡ್ತಿದ್ದಾರೇನೋ ಅಂತ ಅನ್ಸ್ತಾ ಇದೆ. ಯಾಕೆಂದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿಯ ತನಕ ಲವ್ ಟ್ರ್ಯಾಕ್ ಇಲ್ಲ ಅಂತ ರಾಶಿಕಾಗೂ ಗೊತ್ತಿತ್ತು. ಇನ್ನು ಅದನ್ನ ಟ್ರೈ ಮಾಡೋಣ ಅಂದ್ರೆ ಆ ಮೂಡ್ ನಲ್ಲಿ ಆ ಮನೆಯಲ್ಲಿರೋರು ಯಾರು ಸಹ ಇರ್ಲಿಲ್ಲ. ಆದ್ರೆ ಯಾವಾಗ ಸೂರಜ್ ಅವರು ರೊಮ್ಯಾಂಟಿಕ್ ಆಗಿ ಎಂಟ್ರಿ ಕೊಟ್ರು, ರೋಸ್ ಅನ್ನು ಸಹ ಸೂರಜ್ ಯಾವಾಗ ರಾಶಿಕಾಗೆ ನೀಡಿದ್ರು, ಅವಾಗ ರಾಶಿಕಾ ಮನಸ್ಸಲ್ಲಿ ಲಡ್ಡು ಬಂದು ಬಾಯಿಗೆ ಬಿತ್ತು. ಅದಾದ ನಂತರ ರಾಶಿಕಾ ಎಲ್ಲೆಲ್ಲಿ ಚಾನ್ಸ್ ಸಿಗುತ್ತೋ ಅಲ್ಲೆಲ್ಲ ಸೂರಜ್ ಹಿಂದೆ ಹೋಗ್ತಾ ಇದ್ದಾರೆ. ಸೂರಜ್ ಜೊತೆ ಮಾತಾಡೋಕೆ ಒಂದು ಚಾನ್ಸ್ ನ ಹುಡುಕ್ತಾ ಇದ್ದಾರೆ. ಅದೇ ರೀತಿ ಸೂರಜ್ ಸಹ ಅವಕಾಶ ಸಿಕ್ಕಾಗೆಲ್ಲ ರಾಶಿಕಾ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ನಿನ್ನೆ ಎಪಿಸೋಡ್ ನಲ್ಲಿ ಇಬ್ಬರು ಸೇರಿ ಡ್ಯಾನ್ಸ್ ಮಾಡಿದ್ರು. ಸೂರಜ್ ರಾಶಿಕಾಗೋಸ್ಕರ ಹಾಡನ್ನು ಸಹ ಹಾಡಿದ್ರು. ಹಾಗಂತ ಇದು ರಿಯಲ್ ಫೀಲಿಂಗ್ಸ್ ಹೌದಾ ಅಲ್ವಾ ಅನ್ನೋದು ಎಲ್ರಿಗೂ ಡೌಟ್ ಆಗಿದೆ. ಬಿಗ್ ಬಾಸ್ ಮನೆಯವರು ರಾಶಿಕಾ ಸೂರಜ್ಗೆ ಅಂತ ಫಿಕ್ಸ್ ಮಾಡಿದ್ರು ಹೊರಗಿಂದ ನೋಡುವ ವೀಕ್ಷಕರಿಗೆ ಅಷ್ಟೊಂದು ರಿಯಲ್ ಅಲ್ಲ ಅಂತ ಅನಿಸ್ತಾ ಇದೆ. ಅದೇಗೆ ಅಷ್ಟು ಬೇಗ ಮನೆಯೊಳಗೆ ಬಂದವರ ಮೇಲೆ ಲವ್ ಆಗುತ್ತೆ? ಹೀಗೆ ಆಗೋದಾದ್ರೆ ಈ ಹಿಂದೆನೆ ಯಾಕೆ ಆಗ್ಲಿಲ್ಲ? ಹಾಗಾದ್ರೆ ಲವ್ ಟ್ರ್ಯಾಕ್ ಗೋಸ್ಕರ ಕಾಯ್ತಾ ಇದ್ರ ಇವರು ಅಂತ ನಾನಾ ಪ್ರಶ್ನೆಗಳು ಒಂದ್ ಕಡೆ ಮೂಡ್ತಾ ಇದ್ರೆ, ಮತ್ತೊಂದ್ ಕಡೆ ರಾಶಿಕಾ ಸುಮ್ನೆ ಸೂರಜ್ ಹಿಂದೆ ಹೋಗ್ಬೇಡ, ಸೂರಜ್ ಒಳ್ಳೆ ಹುಡುಗ, ನೀನು ನಿನ್ನ ಆಟದಲ್ಲಿ ಫೋಕಸ್ ಮಾಡು ಅಂತಾನು ಕೂಡ ಪ್ರೇಕ್ಷಕರು ಕಮೆಂಟ್ ಮಾಡ್ತಿದ್ದಾರೆ. ಇದಿಷ್ಟು ಒಂದ್ ಕಡೆ ಆದ್ರೆ ಸ್ಪಂದನ ಹಾಗೂ ಸೂರಜ್ ಕತೆ ಬೇರೆನೇ ಇದೆ. ಹಾಗಂತ ಸೂರಜ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅಲ್ಲ. ಯಾವಾಗ ಸೂರಜ್ ಮನೆಗೆ ಎಂಟ್ರಿ ಕೊಟ್ರು ಆ ಸಂದರ್ಭದಲ್ಲಿ ರಾಶಿಕಾಗೆ ಎಷ್ಟು ಅಟ್ರಾಕ್ಷನ್ ಆಯ್ತು ಅಷ್ಟೇ ಅಟ್ರಾಕ್ಷನ್ ನಮ್ಮ ಸ್ಪಂದನಾಗೂ ಆಯ್ತು. ರಾಶಿಕಾನೇ ಹೇಳಿರೋ ಪ್ರಕಾರ ಸೂರಜ್ ಬಗ್ಗೆ ನನ್ಗಿಂತ ಜಾಸ್ತಿ ಇವಳಿಗೆ ಇಂಟ್ರೆಸ್ಟ್ ಇದೆ, ಅವಾಗ ಅವಾಗ ಸೂರಜ್ನ ಮಾತಾಡಕ್ಕೆ ಟ್ರೈ ಮಾಡ್ತೀಯಾಳೆ, ಇದು ಏನಾಗುತ್ತೋ ಅಂತ ಗೊತ್ತಾಗ್ತಿಲ್ಲ ಅಂತ ರಾಶಿಕಾನೇ ಸ್ಪಂದನ ಜೊತೆಗಿರುವಾಗ್ಲೇ ಅಶ್ವಿನಿ ಅವರಿಗೆ ಹೇಳಿದ್ದಾರೆ. ಏನೇ ಆದ್ರೂ ಈ ಒಂದು ಮನೆಯಲ್ಲಿ ತ್ರಿಕೋನ ಪ್ರೇಮ ಕತೆ ಆರಂಭವಾಗ್ಬೋದು ಅನ್ನೋದು ನಮ್ಮ ಅನಿಸಿಕೆ. ಹಾಗಂತ ಅಷ್ಟೊಂದು ಸೀರಿಯಸ್ ಆಗಿರಲ್ಲ, ತುಂಬಾ ಫನ್ಗೋಸ್ಕರನು ಕೂಡ ಇದನ್ನ ಮಾಡ್ಬೋದು. ಏನೇ ಆದ್ರೂ ಇದನ್ನೆಲ್ಲ ನೋಡ್ಕೊಂಡು ಜನ ಮಂಗ ಆಗ್ಬಾರ್ದು ಅಷ್ಟೇ. ಇದಿಷ್ಟು ಇಂದಿನ ಸ್ಟೋರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.